ಈ ಹರ್ಕಟ ಬುಟ್ಟಿಯಲ್ಲಿ ಬಟ್ಟೆ ಒಗೆಯುವುದಂದ್ರೆ ತುಂಬಾ ಇಷ್ಟ. ಅದು ಸಹ ಹಿಂದಿನ ಕಾಲದಿಂದಲೂ ನಾವು ಈಗ ಒಂದು ಸಂಸ್ಕೃತಿ. ಹೀಗೆ ಗೊತ್ತ ಹೀಗೆ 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 ಸೋಪ್ ಹಾಕಿದ್ರೆ ಮಾತ್ರ ನಮ್ಗೆ ನೆಮ್ಮದಿ. ಆಮೇಲೆ ಇದು ಬ್ರಷ್ ಇಪ್ಪತ್ತು ರೂಪಾಯಿ. ಇದನ್ನು ನಾವು ತಂದು ಹೀಗೆ ಹೀಗೆ ಉಜ್ಜಿದ್ರೆ ಮಾತ್ರ ನಮ್ಗೆ ಖುಷಿ ಆಗುದು. ಗಂಡಸರಾಗ್ಲಿ ಹೆಂಗಸರದಾಗ್ಲಿ ನಾವು ತಿಕ್ಕೋದು ಹೀಗೆ. ಕೊಳೆಯ ಮಾತಿಲ್ಲಿ ಶಶಿ ಸೋಪ್. ಹಾ ಸಾರಿ, ಇದು ಶಶಿ ಅಲ್ಲ, ರಿನ್ ಸೋಪ್. ನಾವೀಗ ಮೊದಲು ಸ್ವಲ್ಪ ನೀರು ಹಾಕಿ, ಹರ್ಕಟ್ಟು ಬುಟ್ಟಿಯಲ್ಲಿ ನೀರಿದ್ದರೂ ಪರವಾಗಿಲ್ಲ, ನಾವು ನೀರನ್ನು ಸ್ವಲ್ಪ ಹಾಕೊಂಡು ಬ್ರಷಲ್ಲಿ ತಿಕ್ಕುವ. ಆಮೇಲೆ ಮಿಕ್ಸಿಗೆ ಮಿಕ್ಸಿಗೆ ಒಣ ಒಣ ಮೆಣಸು ಹಾಕಿದಾಗೆ ಆ ಬಟ್ಟೆಯನ್ನ ಸಣ್ಣಾಗಿ ಹಿಂಡಿ ಹಾಕ್ಬೇಕು. ಮತ್ತೆ ಅದು ಪರಿಮಳ ಬರ್ತದಂತ ಹೀಗೆ ಮೂಸ್ಬೇಕು. ಹಾ, ಪರಿಮಳ ಬರ್ತದೆ. ಮತ್ತೆ ಇನ್ನೊಂದ್ಸಲ ಸೋಪ್ ಹಾಕ್ಬೇಕು, ಯಾಕಂದ್ರೆ ಒಂದೇ ಸಲ ಹೋಗುದಿಲ್ಲಲ್ಲ, ಅದಕ್ಕೆ ಮತ್ತೆ ಪುನಃ ಹೀಗೆ ಮಾಡಬೇಕು. ಹೀಗೆ ಹೀಗೆ ಸೋಪ್ ಹಾಕ್ಬೇಕು, ಹೀಗೆ ಮತ್ತೆ ಪುನಃ ತಿಕ್ಬೇಕು. ಹ್ಮ್ ನನ್ನ ತಂಗಿಯ ಚಡ್ಡಿ ಆದರೆ ಎಷ್ಟು ಚಂದ ಉಂಟು ನೋಡಿ. ಈ ರಿನ್ ಸೋಪಲ್ಲಿ ಕೊಳೆಯ ಮಾತೇ ಇಲ್ಲ. ಹಾಗಾಗಿ ಹಾಕಿ ಹಾಕಿ ತೊಳಿಬೇಕು. ಹೇಗೆ ಅಂದ್ರೆ ಹೀಗೆ, ಎಷ್ಟೇ ತಿಕ್ಕಿದ್ರೂ ಹೋಗದ ಮಣ್ಣು. ಮತ್ತೆ ಮತ್ತೆ ಸೋಪ್ ಹಾಕಿದರೆ ಬೈತಾಳೆ ಅಮ್ಮ. ಪ್ಯಾಂಟು ಎಷ್ಟು ಉದ್ದ ಅಲ್ವಾ, ನನ್ಗಿಂತ ಉದ್ದ ಈ ಪ್ಯಾಂಟೇ ಇದೆ. ನೀರಲ್ಲಿ ನಾನು ಹೀಗೆ ಅದಿತೇನೆ. ಆಗ ಈ ನಂಗೆ ಎಲ್ಲರೂ ಕೇಳುದೇನೆಂದರೆ, ನೀನು ಪ್ಯಾಂಟನ್ನು ಹೇಗೆ ಒಗಿತ್ಯಾ? ಅವಾಗ ನಾನು ಪ್ಯಾಂಟನ್ನ ನೀರಲ್ಲಿ ಹೀಗೆ ಹೀಗೆ ಮಾಡಿ, ಆಮೇಲೆ ಪ್ಯಾಂಟನ್ನು ಹಾಕಿಕೊಂಡು, ಆಮೇಲೆ ಪ್ಯಾಂಟಿಗೆ ಈ ರೀತಿ ಸೋಪ್ ಹಾಕಿ ಹೀಗೆ ತಿಕ್ತೇನೆ. ಅವಾಗ ಜನ ನನಗೆ ಏನು ಕೇಳ್ತಾರೆ ಗೊತ್ತಾ? ಅವಾಗ ನಾನೇನ್ ಮಾಡ್ತೇನೆ ಅಂದ್ರೆ ಪ್ಯಾಂಟನ್ನ ಇನ್ನೂ ಜೋರಾಗಿ ತಿಕ್ತೇನೆ. ಲೈಫಲ್ಲಿ ಎಲ್ಲರೂ ಕೇಳ್ತಾರೆ, ನೀನು ಜಾಲಿ ಯಾವಾಗ ಮಾಡ್ತೀಯ ಅಂತ. ಆದ್ರೆ ನಾನು ಪ್ಯಾಂಟ್ ಒಗೆಯುವಾಗ ತುಂಬಾ ಜಾಲಿಯಲ್ಲಿ ಒಗಿತೇನೆ. ಹೇಗೆ? ಹೀಗೆ.
ಮತ್ತೆ ಯಾರದು ಬಟ್ಟೆ ಆದ್ರೆ ನನಗೆ ಗೊತ್ತಿಲ್ಲ. ಒಟ್ಟಾಗಿ ನಾವು ವಾಶ್ ಮಾಡುದು ಹೀಗೆ, ಆಮೇಲೆ ಅದನ್ನು ಹೀಗೆ ಮಾಡಿ ಪುನಃ ನಾವು ಒಗೆಯುದು ಹೀಗೆ. ವರ್ಷದಲ್ಲಿ ಎಲ್ಲೂ ಸಿಗದ ನೆಮ್ಮದಿ ಬಟ್ಟೆ ಒಗೆಯುವುದರಲ್ಲಿ ಮಾತ್ರ ಚಂದ ಸಿಗ್ತದೆ. ಒಂದೊಂದ್ಸಲ ಅನ್ಸ್ತದೆ, ತುಂಬಾ ಇರಿಟೇಷನ್ ಆಗ್ತದೆ ಬಟ್ಟೆ ಒಗೆಯುವಾಗ. ಆದ್ರೂ ಕೂಡ ಬಟ್ಟೆ ಒಗೆಯೋದ್ರಲ್ಲಿ ಖುಷಿ ಬೇರೆ ಎಲ್ಲೂ ಸಿಗುದಿಲ್ಲ. ಯಾಕಂದ್ರೆ ಎಲ್ಲ ಸಿಟ್ಟನ್ನ ಬಟ್ಟೆಯಲ್ಲಿ ಹಿಂಡಿದಾಗೆ ಹಿಂಡಬಹುದು.